ಸರಿ.
ಮ್ಯಾಚ್ಗೆ CSK Jersey ಹಾಕೊಂಡು ಬರೋ ಅವಶ್ಯಕತೆ?
ಏ ಇಲ್ಲ ಇಲ್ಲ, ನಾವು ಮ್ಯಾಚ್ಗೆಲ್ಲ ಬಾರ್ಸಲೋನಾ ಜರ್ಸಿ ಹಾಕೊಂಡು ಬಂದೆ. ಇವಾಗೆ ನಾವು ಕರೀತಾ ಇದು.
ಸೊ ಹೇಗನ್ಸ್ತು match?
Very nice match, amazing match, definitely.
ಚೆನ್ನಾಗಿತ್ತು, Very good match. ಚೆನ್ನಾಗಿ ಬೌಲಿಂಗು ಮಾಡಿದ್ದಾರೆ, ಬ್ಯಾಟಿಂಗು ಮಾಡಿದ್ದಾರೆ. ಲಾಸ್ಟ್ ಓವರ್ಸಲ್ಲಿ ಸ್ವಲ್ಪ ಬೌಲಿಂಗ್ ಇದು ಮಾಡಿದರೆ RCB ಗೆದ್ದಿರ್ಬೇಕು.
ಸೊ ನೀವು ಯಾರು ಫ್ಯಾನ್ಸ್ ಆಕ್ಚುಲಿ?
ನಾವು CSK
CSK fans.
So RCB ಮ್ಯಾಚಿಗೆ ಬಂದು ಅವ್ರ ಕ್ರೇಜ್ ಮಧ್ಯೆ ಹೇಗಿತ್ತು?
RCB.
RCB ಅಂದರೆ ಹೇಳ್ಬೇಕು, ಅವ್ರ ಫ್ಯಾನ್ ಬೇಸ್ ಎಲ್ಲ ನಾವು ಇದು ಮಾಡೋಕ್ಕಾಗಲ್ಲ. ಬಟ್ ಗುಡ್ ಸಪೋರ್ಟ್ ಎಲ್ಲರಿಗೂ ಚೆನ್ನಾಗಿ ಮಾಡಿದ್ದಾರೆ. All the best for next matches ಅಂತ ಹೇಳ್ಬೇಕಷ್ಟೇ. ಚೆನ್ನಾಗಿತ್ತು, thank you.
Match ಚೆನ್ನಾಗೇ ಇತ್ತು, ಬಟ್ ಡಿಸಪಾಯಿಂಟ್ಮೆಂಟ್ ಖಂಡಿತ ಇದ್ದೇ ಇರುತ್ತೆ. ಬೆಂಗಳೂರಲ್ಲಿ ಆಗ್ತಾರೋ ಈ ವರ್ಷದಲ್ಲಿ ಫಸ್ಟ್ ಮ್ಯಾಚ್ ಅಲ್ವಾ, ತುಂಬ ಎಕ್ಸ್ಪೆಕ್ಟೇಷನಿಂದ ಬಂದ್ವಿ. ಫಸ್ಟ್ ಎರಡು ಮ್ಯಾಚ್ ಬೇರೆ ಗೆದ್ದಿದ್ರು. ಈಗ ಏನು ಮಾಡೋಕ್ಕಾಗಲ್ಲ, winning losing, but RCB for ever ಅಷ್ಟೇ.
ಕೊಹ್ಲಿ ಅವರು ಎರಡು ಮ್ಯಾಚಿಂದ ಸರಿಯಾಗಿ ಆಡ್ತಿಲ್ಲ.
First match was okay, but ಇವತ್ತು
ಮಾತಾಡ್ತೀರಾ? ಬಂದು ಮಾತಾಡಿ.
ಇವತ್ತು ಔಟ್ ಆಗಿ ತುಂಬ ತುಂಬ ಡಿಸಪಾಯಿಂಟ್ ಆಯಿತು. ಬಟ್ ಫಸ್ಟ್ ಓವರಲ್ಲೇ ಅದೂ, ಬಟ್ ತ್ರೀ ವಿಕೆಟ್ಸ್ 3 ಓವರ್ಸಲ್ಲೇ, ಸಾರಿ, 3 ರನ್ಸಲ್ಲೇ ಔಟ್ ಆದರು. ತುಂಬಾ ಬೇಜಾರಾಯಿತು. But no, okay, winning is losing, ಯಾವುದು ಯಾವತ್ತು ಎಲ್ಲರಿಗೂ ಒಂದೇ ಅಲ್ವಾ?
It was fun, ಚೆನ್ನಾಗಿತ್ತು. ಸೋಲು ಗೆಲುವು ಇದ್ದಿದ್ದೆ, ನೋ ಪ್ರಾಬ್ಲಮ್.
ಸರ್, 18 ವರ್ಷದಿಂದಲೂ ಇದನ್ನೇ ಹೇಳ್ತಾ ಇದ್ದಾರೆ.
ಪರವಾಗಿಲ್ಲ, we still support RCB.
Sir, ಇನ್ನೊಂದು, ಇವಾಗ ಪಾಸ್ಟ್ 3 ಗೇಮ್ಸ್ ಇಂದ ನಾವು ನೋಡಿದಾಗ್ಲೂ ಕೊಹ್ಲಿ ಅವರ ಗೇಮ್ ಅಷ್ಟು ಆನ್ ಟು the point ಅನ್ನಿಸ್ತಿಲ್ಲ.
Form is temporary, class is permanent. ಬಂದೇ ಬರ್ತಾರೆ ಅವರು. King will come back, ಅದರಲ್ಲೆಲ್ಲ ಏನು ಡೌಟೇ ಇಲ್ಲ.
ಸೊ ನೆಕ್ಸ್ಟ್ ಮ್ಯಾಚ್ ಮುಂಬೈ ಅವ್ರ ಮೇಲೆ ಇದೆ, ಎಷ್ಟು ಟಫ್ ಇರ್ಬೋದು ಅನ್ನಿಸ್ತಿದೆ?
ಟಫು, ಎಲ್ಲರ ಮೇಲೂ ಟಫ್ ಇರುತ್ತೆ. It's depend on how they play ಅಷ್ಟೇ.
ಮ್ಯಾಚ್?
ಏನ್ ಮಾಡೋಕ್ಕಾಗಲ್ರಿ, ಗೆಲುವು ಸೋಲು ಇದ್ದಿದ್ದೆ. ನಮ್ಮ ದೋಸ್ತು, ನಾವು ಬಳ್ಳಾರಿಯಿಂದ ಬಂದಿದ್ದೀವಿ ಮ್ಯಾಚ್ ನೋಡಕ. ಏನು ಮಾಡೋಕ್ಕಾಗಲ್ಲ, ಇವಾಗ ಟ್ರೈನಿಂಗ್ ಮತ್ತೆ ಹೋಗ್ಬೇಕು ತಿರ್ಗಾ. ಏನು ಮಾಡೋಕ್ಕಾಗಲ್ಲ, ಸೋತಿದೆ, ದುಃಖ ಇದೆ. ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ ಬಿಡಿ ಖಂಡಿತವಾಗ್ಲಿ. ಜೈ RCB, ಜೈ RCB, ಜೈ D boss. Okay, thanks.
Match experience?
Hard luck, maybe next time. RCB forever. Love you.
RCB, thumbs up. Sure win the cup this year.
ಎಷ್ಟು ಬೇಜಾರಾಯ್ತು ಇವತ್ತು?
Number 18, Virat. Number 18, IPL. Number 18, winning number for RCB.